ಮಾತಾಡಿ.
ಕರ್ನಾಟಕ ರಕ್ಷಣಾ ವೇದಿಕೆ ಸಮರಸಿಂಹ ಟಿ ಎ ನಾರಾಯಣಗೌಡರ ನೇತೃತ್ವದಲ್ಲಿ ಇಡೀ ರಾಜ್ಯದಲ್ಲಿ ಇಪ್ಪತ್ತೈದು ವರ್ಷಗಳ ಸುದೀರ್ಘ ಹೋರಾಟವನ್ನು ಮಾಡ್ಕೊಂಡಿದ್ದಾರೆ. ಕನ್ನಡ ನಾಡು ನುಡಿ ಜಲ ವಿಷಯವಾಗಿ ಯಾವುದಾದ್ರೂ ಒಂದು ಸಂಘಟನೆ ಇವತ್ತು ಬೀದಿಗಿಳಿತಿದೆ ಅಂದ್ರೆ ಅದು ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರ ನೇತೃತ್ವದಲ್ಲಿ. ಇವತ್ತು ಏನು ಕನ್ನಡ ನಾಮಫಲಕವನ್ನು ಹಾಕ್ತೀವಿ ಅಂತ ಹೇಳಿ ಸುಮಾರು ವರ್ಷಗಳಿಂದನೂ ನಾವು ಮನವಿಯನ್ನು ಕೊಡ್ತಾರೆ. ಸರ್ಕಾರ ಯಾವುದೇ ಸರ್ಕಾರ ಬರಲಿ ಮನವಿಯನ್ನು ಕೊಡ್ತಾ ಇದ್ದು ನಾರಾಯಣಗೌಡರ ನೇತೃತ್ವದಲ್ಲಿ. ಅದೇ ಅದನ್ನು ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕು ನಿರ್ಣಯ ಹಂತಕ್ಕೆ ಹೋಗಿ ಡಿಸೆಂಬರ್ ಇಪ್ಪತ್ತ ಇಪ್ಪತ್ತೇಳು ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ನಾರಾಯಣಗೌಡರ ನೇತೃತ್ವದಲ್ಲಿ ಒಂದು ಉಗ್ರವಾದ ಹೋರಾಟವನ್ನು ರಾಜ್ಯದಲ್ಲಿ ಬೆಂಗಳೂರಲ್ಲಿ ನಡೀತು. ಕನ್ನಡ ನಾಮಫಲಕವನ್ನು ಹಾಕ್ಲೇಬೇಕು, ಹಾಕ್ತಿದ್ರೆ ಈ ರಾಜ್ಯ ಬಿಟ್ಟು ತೊಲಗಿ ಅಂತೇಳಿ ಹೊರಭಾಷೆ ಹೊರಭಾಷಿಕರಿಗೆ ನಾರಾಯಣಗೌಡರು ಎಚ್ಚರಿಕೆ ಕೊಟ್ಟರು. ನಾವು ಹೋರಾಟವನ್ನು ಮಾಡ್ತಿರುವಾಗ ನಾರಾಯಣಗೌಡರ ನೇತೃತ್ವದಲ್ಲಿ ಸರ್ಕಾರ ಹಾಗೂ ಪೊಲೀಸ್ ಇಲಾಖೆ ಹತ್ತಿಕ್ಕುವಂತ ಕೆಲಸ ಮಾಡಿತು. ಇದ್ರ ವಿರುದ್ಧ ಕರ್ನಾಟಕ ರಕ್ಷಣಾ ವೇದಿಕೆ ಇನ್ನೂ ಉಗ್ರ ಸ್ವರೂಪವಾದ ಹೋರಾಟವನ್ನು ಕೈ ತಗೊಂಡು ಯಾವಾಗ ನಮ್ಮ ನಾಯಕರನ್ನ ಬಂಧನ ಮಾಡಿದ್ರು, ಈ ಬಂಧನ ಖಂಡಿಸಿ ಕಾರ್ಯಕರ್ತರು ಉಗ್ರ ಸ್ವರೂಪವಾದ ಒಂದು ಹೋರಾಟವನ್ನು ಮಾಡ್ತು. ನಾರಾಯಣಗೌಡರು ಯಾವ ಹೋರಾಟ ಯಾವ ಬಂಧನಕ್ಕೆ ಹೆದರಲಿಲ್ಲ. ಸುಮಾರು ಹದಿನೈದು ದಿನಗಳ ಕಾಲ ಸರ್ಕಾರ ಅವ್ರನ್ನ ಬಂಧಿಸಿತು. ಇದು ಯಾವುದೇ ಕಾರಣಕ್ಕೂ ನಾರಾಯಣಗೌಡರು ನಾನು ಹೆದರಲ್ಲ, ಕನ್ನಡಕ್ಕಾಗಿ ನನ್ನ ಜೀವ ಹೋದ್ರೂ ಪರವಾಗಿಲ್ಲ, ನಾನು ಈ ಕನ್ನಡಕ್ಕಾಗಿ ನಾನು ಜೀವ ಕೊಡೋಕ್ಕೂ ರೆಡಿ ಅಂತ ಹೇಳಿ ಅವ್ರು ಮನವಿ ಮಾಡಿದ್ರು ಸರ್ಕಾರಕ್ಕೆ. ಕನ್ನಡವನ್ನು ಕನ್ನಡವನ್ನ ಅರವತ್ತು ಎಪ್ಪತ್ತು ಪರ್ಸೆಂಟ್ನಲ್ಲಿ ಮಾಡಿ ಅಂತ ಈ ಸರ್ಕಾರಕ್ಕೆ ಮನವಿ ಮಾಡಿದ್ರು. ಸರ್ಕಾರ ಯಾವುದೇ ಕಾರಣಕ್ಕೂ ಕಿವಿ ಕಿವಿ ಕೊಡ್ಲಿಲ್ಲ. ಹದಿನೈದು ದಿನ ಅವ್ರು ಬಂಧಿಸ್ತು, ಬಂಧಿಸಿ ಅವರು ಬೇಲ್ ಮೇಲೆ ಆಚೆ ಕಡೆ ಬಂದರು. ಸರ್ಕಾರ ಈಗ ನಮ್ಮ ಹೋರಾಟಕ್ಕೆ ಸ್ಪಂದಿಸಿ ಶೇಕಡ ಅರವತ್ತು ಭಾಗ ಅರವತ್ತು ಕನ್ನಡವನ್ನು ಆದೇಶ ಮಾಡಿದೆ. ಅದು ಅದು ಅದೇ ರೀತಿ ಇಡೀ ಜಿಲ್ಲೆಗಳಲ್ಲಿ ಎಲ್ಲ ತಾಲೂಕುಗಳಲ್ಲಿ ನಾರಾಯಣಗೌಡ ಆದೇಶದಂತೆ ನಾವು ಕೂಡ ಈಗ ಅರಸೀಕೆರೆಯಲ್ಲಿ ಅರವತ್ತು ಪರ್ಸೆಂಟ್ ಏನು ಸರ್ಕಾರ ಆದೇಶ ಮಾಡಿದೆ, ಆ ಆದೇಶವನ್ನು ನಗರ ಆಯುಕ್ತರು, ನಗರಸಭೆ ಆಯುಕ್ತರು, ತಹಶೀಲ್ದಾರರು ಕೂಡ ಈ ಅರಸೀಕೆರೆ ನಗರದಲ್ಲಿ ತಾಲೂಕಿನಾದ್ಯಂತ ಅರವತ್ತು ಪರ್ಸೆಂಟ್ ಕನ್ನಡವನ್ನು ಮಾಡಬೇಕು, ಇನ್ನೂ ಹೆಚ್ಚು ಎಪ್ಪತ್ತು ಪರ್ಸೆಂಟ್ ಮೇಲ್ ಮಾಡಬೇಕು ಅಂತ ನಾವು ಕೂಡ ಅರಸೀಕೆರೆ ತಾಲೂಕು ಕರ್ನಾಟಕ ರಕ್ಷಣಾ ವೇದಿಕೆ ನಗರ ಮಟ್ಟದ ಮಟ್ಟದಲ್ಲಿ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಇನ್ನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ನಗರ ನಗರ ಆಯುಕ್ತರಿಗೆ. ಇನ್ನು ಒಂದು ವಾರದೊಳಗೆ ನೀವು ಎಲ್ಲ ಅಂಗಡಿ ಮುಗ್ಗಟ್ಟುಗಳಲ್ಲಿ ಕನ್ನಡ ನಾಮ ನಾಮ ನಾಮಫಲಕವನ್ನು ಸರಿಯಾದ ರೀತಿಯಲ್ಲಿ ನೀವು ಮಾಡಲಿಲ್ಲ ಅಂದ್ರೆ ನಾವು ಮುಂದಿನ ದಿನಗಳಲ್ಲಿ ಎಲ್ಲ ಬೋರ್ಡ್ಗೂ ಮಸಿ ಬಳಿತೀವಿ. ಮುಂದೆ ಆಗುವಂತ ಎಲ್ಲದಕ್ಕೂ ನೀವೇ ಹೊಣೆಯಾಗಿರ್ತೀರಾ. ಆಯುಕ್ತರಿಗೆ ನಾವು ಈ ಕೂಡಲೇ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಟಿ ಎನ್ ನಾರಾಯಣ ಗೌಡರಿಗೆ.
ಒಳಗಡೆ ಎಲ್ಲ ಕೊಟ್ಟವ್ರೆ. ಹೋರಾಟಕ್ಕೆ, ವಿದ್ಯಾರ್ಥಿ ಪರ ಹೋರಾಟಕ್ಕೆ, ಕನ್ನಡ ಪರ ಹೋರಾಟಕ್ಕೆ.
ವೇದಿಕೆಗೆ, ಸಮರಸಿಂಹ ಟಿ ಎ ನಾರಾಯಣ ಗೌಡರಿಗೆ, ಸಮರಸಿಂಹ ಟಿ ಎ ನಾರಾಯಣ ಗೌಡರಿಗೆ, ನಗರಾಧ್ಯಕ್ಷ ಎ ಬಿ ಕಿರಣ್ ಕುಮಾರ್ಗೆ.
ರಕ್ಷಣಾ ವೇದಿಕೆಗೆ, ಸಮರಸಿಂಹ ಟಿ ಎ ನಾರಾಯಣ ಗೌಡರಿಗೆ, ಕನ್ನಡ ಪರ ಹೋರಾಟಕ್ಕೆ, ರೈತ ಪರ ಹೋರಾಟಕ್ಕೆ. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಏತಕ್ಕಾಗಿ ಹೋರಾಟ? ಅಯ್ಯಯ್ಯೋ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಸಮರಸಿಂಹ ಟಿ ಎ ನಾರಾಯಣ ಗೌಡ್ರಿಗೆ, ನಗರಾಧ್ಯಕ್ಷ ಕಿರಣ್ ಕುಮಾರ್ಗೆ.